ಆ ದೀಪವನ್ನು ನೋಡ್ತಿದ್ದಾಗ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ.
ಓ, ದೀಪದಲ್ಲೇ ಅಂದರೆ
ದೀಪದಲ್ಲೇ ಸಿಗುತ್ತೆ. ಅದು ಅಷ್ಟಮಂಗಲದಲ್ಲಿ ಸಮಗ್ರವಾಗಿ ನೋಡ್ಬೋದು. ಅಂದರೆ ಎಷ್ಟೋ ವಿಷಯಗಳನ್ನ ಸೇರಿಸಿ ನೋಡ್ಬೋದು. ಸುಮಾರು 33 ಪದ್ಧತಿಗಳಿವೆ. ಇದೆಲ್ಲ ದೈವಜ್ಞ ಆಗಿಂಥವನು ನೋಡಿ ಅದನ್ನ ಫಲವನ್ನು ಹೇಳ್ಕೋಬೇಕು.
ಹ್ಮ್
ಆ ಎಲೆ ಎಲೆಯಲ್ಲಿ ಅಂದರೆ ಎಲೆಗಳು, ಅದರ ಒಂದು ಪ್ರಮಾಣ ಎಷ್ಟಿದೆ, ಯಾವ ರೀತಿಯಲ್ಲಿದೆ, ಎಲ್ಲ ಇಹ ಪರ ಎಲ್ಲ ಹೇಳ್ಬೋದು.
ಹ್ಮ್ ಹ್ಮ್
ಮುಂದೆ ಏನಾಗುತ್ತೆ ಅದು ಹೇಳ್ಬೋದು. ಅಷ್ಟಮಂಗಲದಲ್ಲಿ ಏನು ನೋಡ್ಬೋದು ಅಂತ ನಾನು ಹೇಳಿದೆ.
ಹೌದು.
ಈ ಯಾವುದೋ ವಿಷಯ ಸಿಗದೇ ಇರುವಂಥ ವಿಷಯ ಇಲ್ವೇ ಇಲ್ಲ.
ಹ್ಮ್ ಹ್ಮ್
ಏನು ಬೇಕಾದರೂ ಕೇಳ್ಬೋದು. ಎಷ್ಟು ಜನ್ಮಗಳಾದರೂ ಹೋಗಲ್ಲ.
ಎಲ್ಲ ಸಮಸ್ಯೆ.
12 ವರ್ಷ ಅಂತ ಹೇಳ್ತಾರೆ. ಆದರೆ ಈ ಪ್ರಶ್ನಾಶಾಸ್ತ್ರಗಳು ನೋಡಿದ ಪ್ರಕಾರ ಎಷ್ಟು ಜನ್ಮಗಳಾದರೂ ಹೋಗಲ್ಲ.
ಹ್ಮ್
ಯಾವಾಗ ಈ ಸರ್ಪದೋಷ ಇರುತ್ತೋ ಮನೆಯಲ್ಲಿ ಏನಾಗುತ್ತೆ?
ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನೊಂದು ಒಂದು ಅದ್ಭುತವಾದ ಒಂದು ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಅದು ವಿಷಯ ಅಂತ ನೀವು ಊಹಿಸ್ತಾ ಇರ್ಬೋದು. ವಿಷಯ ಏನು ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆಲವು ಒಂದು ವರ್ಷಗಳ ಹಿಂದೆ ತಿರುವನಂತಪುರ ಅಂತ ನೀವು ಕೇಳಿರ್ಬೋದು, ಅನಂತ ಪದ್ಮನಾಭ ದೇವಾಲಯ ಅಂತ. ಅದರಲ್ಲಿ ಒಂದು ಜಾಗದಲ್ಲಿ ಅಂದರೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಅಲ್ಲೂ ಒಂದು ಖಜಾನೆ ಇರುತ್ತೆ ಒಂದು ಬಾಗಿಲಲ್ಲಿ, ಆರನೇ ಬಾಗಿಲು. ಸೊ ಅದರಲ್ಲಿ ಒಂದು ಅಲ್ಲಿ ಏನಿದೆ ಅಂತ ಒಂದು ಊಹಿಸಿದಾಗ ಒಂದು ಅಷ್ಟಮಂಗಲ ಪ್ರಶ್ನೆಯಿಂದ ಅಲ್ಲಿರುವಂಥ ಖಜಾನೆ ಹೇಗೆ ಅದು ಪ್ರವೇಶ ಮಾಡ್ಬೋದಾ ಮಾಡಬಾರ್ದಾ, ಅಲ್ಲಿ ಏನೆಲ್ಲ ಒಂದು ಸ್ಥಿತಿಗಳಿದೆ, ಇವೆಲ್ಲ ವಿಷಯಗಳನ್ನ ಒಂದು ಅಷ್ಟಮಂಗಲ ಪ್ರಶ್ನೆಯಿಂದ ತಿಳಿದುಕೊಂಡ್ರು. ಏನಪ್ಪ ಇದು ಅಷ್ಟಮಂಗಲ ಪ್ರಶ್ನೆ, ತಿರುವನಂತಪುರ ಅನಂತ ಪದ್ಮನಾಭ ದೇವಾಲಯ, ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀನಿ ಅನ್ಕೊಂಡಿದ್ದೀರಾ? ಹೌದು ವೀಕ್ಷಕರೇ, ಇವತ್ತು ನಾನು ನಿಮ್ಮ ಮುಂದೆ ತಂದಿರುವಂತಹ ವಿಷಯ ಅಷ್ಟಮಂಗಲ. ಈ ಅಷ್ಟಮಂಗಲ ಈ ಒಂದು ವಿಷಯವಾಗಿ ನಮ್ಮ ಜೊತೆ ನಮ್ಮ ಕಾರ್ಯಕ್ರಮದಲ್ಲಿ ಆಚಾರ್ಯ Dr Gowtham Narayana Rao ಅವರು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇವರು ಹಲವಾರು ವರ್ಷಗಳಿಂದ ಜ್ಯೋತಿಷ್ಯ ವಾಸ್ತುಶಾಸ್ತ್ರದಲ್ಲಿ ಅಧ್ಯಯನವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇವರದೇ ಆದಂಥ ಒಂದು ಆಸ್ಟ್ರೋಮಿತ್ರ ಕೇಂದ್ರವನ್ನು, ಒಂದು ಶಾಖೆಯನ್ನು ಕೂಡ ಇವರು ಶುರು ಮಾಡಿದ್ದಾರೆ. ಇದ್ರ ಮೂಲಕವಾಗಿ ಹಲವಾರು ಜನರುಗಳಿಗೆ ಒಂದು ಸಮಸ್ಯೆಗಳಿಂದ ಸಮಸ್ಯೆಗಳನ್ನ ಬಗೆಹರಿಸ್ತಾ ಬರ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವರನ್ನ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ಬಹಳ ದಿನಗಳ ನಂತರ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಆಗಮಿಸಿದ್ದೀರಾ. ಈ ಹಿಂದೆ ಒಂದು 2-3 ಸಂಚಿಕೆಗಳನ್ನು ಕೂಡ ಕೊಟ್ಟಿದ್ದೀರಾ. ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ, ವಾಸ್ತು ಬಗ್ಗೆ ಮಾತಾಡಿದ್ವಿ.
ವಾಸ್ತು ಬಗ್ಗೆ ಮಾತಾಡಿ.
ಇವತ್ತು ನಮ್ಮ ಕಣ್ಮುಂದೆ ನೀವು ನೋಡ್ಬೋದು, ಒಂದು ಪೀಠ ಇದೆ, ತಾಂಬೂಲ ಇದೆ, ಹರಳುಗಳಿದೆ, ಕವಡೆ ಇದೆ. ಇದೆಲ್ಲ ಏನು ಗುರುಗಳೇ? ಮುಖ್ಯವಾಗಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಅಷ್ಟಮಂಗಲ ಅಂದ್ರೆ ಏನು, ಈ ವಿಷಯವಾಗಿ ನಮ್ಮ ವೀಕ್ಷಕರಿಗೆ ತಾವು ತಿಳಿಸ್ಕೊಡ್ಬೇಕು.
ಜಾತಕದಲ್ಲಿ ಕೆಲವು ಯೋಗಗಳು ನೋಡಬೇಕಾಗತ್ತೆ, ಮತ್ತು ಯಾವ ಒಂದು ದಶ ಹೇಗಿದೆ, ಶುಭ ಅಶುಭ ಫಲಗಳು ಹೇಗಿದೆ ನೋಡ್ಕೋಬೇಕಾಗತ್ತೆ. ಜಾತಕದ ಇಲ್ಲಿರುವಂಥ ಸಮಯದಲ್ಲಿ ಪ್ರಶ್ನೆ ಖಂಡಿತ ಕೆಲಸ ಮಾಡುತ್ತೆ. ಅದು ಅಷ್ಟಮಂಗಲದಲ್ಲಿ ಸಮಗ್ರವಾಗಿ ನೋಡ್ಬೋದು, ಅಂದರೆ ಎಷ್ಟೋ ವಿಷಯಗಳನ್ನ ಸೇರಿಸಿ ನೋಡ್ಬೋದು. ಸುಮಾರು 33 ಪದ್ಧತಿಗಳಿವೆ, 33 ಪದ್ಧತಿಗಳು ಇದರಲ್ಲಿ. ಅಂದರೆ ಎಲ್ಲ ಸೇರಿ ಎಲ್ಲ ನೋಡ್ಬೇಕಂತೇನಿಲ್ಲ.
ಅಂದ್ರೆ ಯಾವ ರೀತಿ? ಹ್ಮ್
ಈಗ ದೀಪ ನೋಡಿ, ದೀಪ ಹಚ್ಚಿದ್ದೀವಿ ಆಯಿತಾ.
ಹ್ಮ್
ದೀಪ ಹೇಗೆ ಉರಿತಿದೆ ಅಂದರೆ ಜ್ವಲಂತವಾಗಿರುವಂಥ ಪ್ರತ್ಯಕ್ಷ ದೇವತೆ ಆಯಿತಾ. ಆ ದೀಪವನ್ನು ನೋಡಿ, ದೀಪ ಲಕ್ಷಣ ಅಂತ ಹೇಳ್ತೀವಿ. ಈಗ ನೋಡಿ, ದೀಪ ನೋಡಿದಾಗ ಸ್ಥಿರವಾಗಿದೆ, ಯಾವ ದಿಕ್ಕಿಗೆ ನೋಡ್ತಾ ಇದೆ.
ಹ್ಮ್ ಹ್ಮ್
ಆ ದೀಪವನ್ನು ನೋಡ್ತಿದ್ದಾಗ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ದೀಪದಲ್ಲೇ ಸಿಗುತ್ತೆ.
ಓ, ದೀಪದಲ್ಲೇ ಅಂದ್ರೆ ಒಂದು ಅಂದ್ರೆ ಯಾವ ರೀತಿಯಲ್ಲಿ ಅಂತ ತಿಳಿಸ್ಬೋದಾ?
ಅಂದರೆ ದೀಪ ನೋಡಿ, ಒಂದಿದೆಯಾ, ಎರಡಿದೆಯಾ, ಅಥವಾ ಆ ದೀಪಕ್ಕೆ ಹಾಕಿರುವಂಥ ಎಣ್ಣೆನ, ತುಪ್ಪನ, ಯಾವ ಎಣ್ಣೆ, ಆ ದೀಪ ಲಕ್ಷಣ, ಆ ದೀಪ ಸ್ತಂಭದ ಲಕ್ಷಣ, ಆಮೇಲೆ ದೀಪದಲ್ಲಿ ಜ್ವಾಲೆ ಇದೆಯಾ, ಆ ಜ್ವಾಲೆ ಸ್ಥಿರವಾಗಿರಬೇಕು.
ಹ್ಮ್ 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 ಹ್ಮ್
ನೋಡಿ, ಒಂದು ದೀಪ ನೋಡಿದಾಗ ನಿಮಗೆ ಮೂರು ಭಾಗಗಳು ಕಾಣುತ್ತೆ ನಿಮಗೆ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಅಂದ್ರೇನು, ಅದರಲ್ಲಿ ಮೂರು ಗುಣಗಳು ಕಾಣುತ್ತೆ ನಿಮಗೆ. ಮೂರು ಗುಣ ಯಾವುದು? ಸತ್ವಗುಣ, ರಜೋಗುಣ, ತಮೋಗುಣ. ಬ್ರಹ್ಮ, ವಿಷ್ಣು, ಮಹೇಶ್ವರ ಗುಣಗಳು ಕಾಣುತ್ತೆ. ಅದು ಯಾವ ಪ್ರಧಾನವಾಗಿದೆ ನೋಡಬೇಕು. ಅದು ಕೆಲವು ಸಲ ಅದು ಎಡಗಡೆಗಿರುತ್ತೆ, ಬಲಗಡೆಗಿರುತ್ತೆ, ಮಂದವಾಗಿರುತ್ತೆ. ಇದೆಲ್ಲ ದೈವಜ್ಞ ಆಗಂತನೂ ನೋಡಿ ಅದನ್ನ ಫಲವನ್ನು ಹೇಳ್ಕೋಬೇಕು.
ಹ್ಮ್ ಹ್ಮ್
ಅದಕ್ಕೆ ನೋಡಿ, ಅಷ್ಟಮಂಗಲದಲ್ಲಿ 9 ಜನ ಬೇಕಾಗುತ್ತೆ, 9 ಜನ ಬೇಕಾಗುತ್ತೆ.
ಓ ಹ್ಮ್ ಹ್ಮ್
ಯಾಕಂದರೆ ಒಬ್ಬರು ಪ್ರಧಾನ ಪುಷ್ಟಿಕ ಇದು ದೈವಜ್ಞರಿರ್ತಾರೆ, ಬೇರೆಯವರೆಲ್ಲ ಒಬ್ಬೊಬ್ರಿಗೆ ಮೂರು ಮೂರು ಭಾಗ ಅಂತ ಕೊಟ್ಟಿರ್ತಾರೆ.
ಹ್ಮ್ ಹಾಂ ಹಾಂ
ಅದನ್ನು ನೋಡಬೇಕಾಗತ್ತೆ. ನೋಡಿಕೊಂಡು ಅದನ್ನೆಲ್ಲ ಪಟ್ಟಿ ಮಾಡ್ಕೋಬೇಕು. ಏನೇನು ಅಂದರೆ ಆ ಪ್ರಶ್ನಾಕಾಲದಲ್ಲಿ ಆಗುವಂಥ ಒಂದು ಎಲ್ಲ ಸನ್ನಿವೇಶಗಳನ್ನು ಅದಕ್ಕೆ ನಿಮಿತ್ತಗಳು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ನಿಮಿತ್ತ ಅಂತ ಹೇಳಿದ್ರೆ ಏನೇನು ಆಗ್ತಿದೆ ಅಂತ. ಈಗ ನೀವು ಪ್ರಶ್ನೆ ಕೇಳ್ತಿದ್ದೀರಿ, ಆವಾಗಿಂದ ಅಂದರೆ ಎಲ್ಲಿಂದ ಶುರು ಆಗುತ್ತೆ ಅದ್ರ ಮುಂದೆ ಮಾತಾಡೋಣ.
ಹ್ಮ್
ಎಲ್ಲಿಂದ ಪ್ರಾರಂಭ ಆಗುತ್ತೆ, ಯಾವ್ಯಾವ ಭಾಗಗಳು ನೋಡಬೇಕು, ಎಲ್ಲಿಂದ ಅದು ಮುಕ್ತಾಯ ಆಗುತ್ತೆ, ಅದರ ಪ್ರದೇಶ ಏನೇನು ನೋಡಬೇಕಾಗತ್ತೆ, ಅದೆಲ್ಲ ಬಹಳ ದೊಡ್ಡ ಸಬ್ಜೆಕ್ಟ್ ಇದು. ಗುರುಕುಲದಲ್ಲಿ ಸುಮಾರು 10-12 ವರ್ಷಗಳ ಅಧ್ಯಯನ ಮಾಡುವಂಥದ್ದು ವಿಷಯ.
ಓ ಹ್ಞೂ
ಸಂಕ್ಷಿಪ್ತವಾಗಿ ಎಷ್ಟಂದರೆ ಎಷ್ಟು ರೋಚಕವಾಗಿದೆ ಅಂತ ಒಂದು ವಿಷಯದಲ್ಲಿ, ಅಂದರೆ ಹೇಗೆ ಕೆಲಸ ಮಾಡೋದಕ್ಕಿಂತ ಯಾವ್ಯಾವ ರೀತಿಯಲ್ಲಿ ನೋಡಬಹುದು ಅಂತ ನೋಡ್ಬೋದು, ಯಾವ್ಯಾವ ರೀತಿಯಲ್ಲಿ ನೋಡ್ಬೋದು.
ಹ್ಞೂ ಹ್ಞೂ
ಈಗ ದೀಪಲಕ್ಷಣದ ಬಗ್ಗೆ ಹೇಳಿ, ಅದು ದೊಡ್ಡ ವಿಷಯ. ತಾಂಬೂಲ ನೋಡಿ, ತಾಂಬೂಲ ಬಹಳ ಸರಳವಾಗಿ ಕಾಣುತ್ತೆ. ತಾಂಬೂಲ ಅದನ್ನು ಎಲೆ ಅಡಿಕೆಯಿಂದ ಎಲ್ಲಿ ಯಾವ ಪೂಜೆನೂ ಮಾಡಲ್ಲ, ಅದು ಬೇಕೇ ಬೇಕು.
ಹೌದು ಹೌದು, ಬೇಕೇ ಬೇಕಾಗುತ್ತೆ.
ಈಗ ಪೃಚ್ಛಕರು ಎಲೆ ಅಡಿಕೆ ತಂದು ಕೊಟ್ಟಾಗ ಆಯಿತಾ, ಆ ಎಲೆ ಅಡಿಕೆ ಇಟ್ಕೊಂಡಾಗ ಅದೇನೋ ಅದು ದೈವಜ್ಞರು ಆ ಎಲೆ ಅಡಿಕೆ ಬಳಸ್ತಾರೋ ಏನು ಮಾಡ್ತಾರೆ ಅದು. ಎಲೆ ಅಡಿಕೆ ತಂದು ಕೊಟ್ಟಂತಹ ಸಮಯ, ಭಾವ, ಆ ಎಲೆ ಅಡಿಕೆಯಲ್ಲಿ ಅಂದರೆ ಎಲೆಗಳು, ಅದರ ಒಂದು ಪ್ರಮಾಣ ಎಷ್ಟಿದೆ, ಅದು ಯಾವ ರೀತಿಯಲ್ಲಿದೆ, ಎಲ್ಲ ಇಹ ಪರ ಎಲ್ಲ ಹೇಳ್ಬೋದು.
ಹ್ಞೂ
ಮುಂದೆ ಏನಾಗುತ್ತೆ ಅದು ಹೇಳ್ಬೋದು. ಹಿಂದೆ ಹೇಗಾಗಿತ್ತು, ಅವರ ಸ್ಥಿತಿ ಏನು, ಗತಿ ಏನು, ಯಾತಕ್ಕೋಸ್ಕರ ಬಂದಿದ್ದಾನೆ, ಮುಂದೆ ಏನಾಗುತ್ತೆ, ಅದೆಲ್ಲನೂ ಹೇಳ್ಬೋದು. ಬರೀ ಎಲೆ ಅಡಿಕೆ ಇಟ್ಕೊಂಡು.
ಹ್ಞೂ
ಅದಕ್ಕೆ ಇವಾಗಲೂ ಇದೆ, ಅಂದರೆ ಹಳ್ಳಿ ಕಡೆ ಎಲ್ಲ ಹೋದಾಗ ಎಲೆ ಅಡಿಕೆ ತೊಗೊಂಡು ಜ್ಯೋತಿಷಿಗಳ ಹತ್ರ ಹೋಗಿ ಕೂತ್ಕೊಂಡು, ಅವ್ರಿಗೇನು ಗೊತ್ತಿರಲ್ಲ, ಬಹಳ ಸರಳವಾಗಿರುತ್ತೆ. ಅವರು ಹೋಗಿ ಕೂತ್ಕೊಂಡಾಗ ಸುಮ್ಮನೆ ಎಲೆ ಅಡಿಕೆ ನೋಡಿ ಒಂದು ಲೆಕ್ಕಾಚಾರ ಮಾಡಿಕೊಂಡು ಫಲವನ್ನು ಹೇಳುವಂಥ ಒಂದು ಪದ್ಧತಿ ಇವಾಗಲೂ ಇದೆ. ಇವು ನಿಖರವಾಗಿ ಬರುತ್ತೆ, ಅದರಲ್ಲೇನು ಸಂಶಯನೇ ಇಲ್ಲ, ಸಂಶಯನೇ ಇಲ್ಲ.
ಹ್ಞೂ
ಹಾಗೆ ನೋಡಿ, ಈಗ ಹಳ್ಳಿಗಳ ಕಡೆ ಏನು ಬರುತ್ತೆ ಪ್ರಶ್ನೆ, ದನ ಕರು ಕಳ್ಕೊಂಡಿದೆ, ಈ ಥರ ಇದು ಬರುತ್ತಾ, ಈ ಥರದ್ದು ಅಂದರೆ ಸರಳವಾಗಿರುತ್ತೆ, ಜೀವನನೂ ಸರಳ ಆಗಿರುತ್ತೆ.
ಕಳ್ಕೊಂಡಿದೆ. ಹೌದು ಹೌದು ಹೌದು. ಅವರು ಹ್ಞೂ ಬೆಳೆ ಹಾಕಿರ್ತಾರೆ, ಬೆಳೆ ಬರುತ್ತೋ ಇಲ್ವಾ, ಹ್ಞೂ ಮಳೆ.
ಮಳೆ ಬರುತ್ತಾ, ಈ ಥರ ಮಳೆ ಯಾವಾಗ ಬರುತ್ತೆ, ಈ ಥರ ಎಲ್ಲ ವಿಷಯಗಳು ಬರುತ್ತೆ.
ಹ್ಞೂ ಸೊ ಪ್ರಾಕೃತಿಕದಲ್ಲಿ ಆಗುವಂಥ ಬದಲಾವಣೆ ಕೂಡ ತಿಳಿಯುತ್ತೆ ಇದರಿಂದ.
ಅಂದರೆ ಒಂದು ವಿಷಯ ಅಷ್ಟಮಂಗಲ ಪ್ರಶ್ನೆ ಅಂತ ಹೇಳಿದ್ರೆ ಜ್ಯೋತಿಷದ ಸಮಗ್ರ ವಿಷಯಗಳನ್ನು ತಗೊಂಡು, ಪೂರ್ತಿ ವಿಷಯ ತಗೊಂಡು ದೈವಜ್ಞನಾಗಿರುವಂಥವನ್ನು ಒಂದು ದೈವಾನುಗ್ರಹದಿಂದ ಒಂದು ಉತ್ತರವನ್ನು ಕಂಡುಕೊಳ್ಳೋದು.
ಹ್ಞೂ
ಅಂದ್ರೇನು, ಎಲ್ಲ ವಿಷಯಗಳು ಬಂದ್ಬಿಡುತ್ತೆ ಇದರಲ್ಲಿ.
ಹ್ಞೂ
ಈ ಥರ ವಿಷಯ ಇಲ್ಲ ಅಂತಲ್ಲ, ಫಲಜ್ಯೋತಿಷ ಇರ್ಬೋದು, ಹೊರಶಾಸ್ತ್ರ ಇರ್ಬೋದು, ಸಂಹಿತ ಇರ್ಬೋದು, ನಿಮಿತ್ತ ಇರ್ಬೋದು, ಎಲ್ಲ ಸೇರಿಸಿ ಬಹಳ ಉತ್ತಮವಾದಂಥ ಇರುವಂಥ ಒಂದು ವಿಷಯ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದು ಅಂದರೆ ಇದು ಅಷ್ಟೇ ನಿಗೂಢ ಕೂಡ. ಅಂದರೆ ನೋಡಿ, ಕೇರಳದಲ್ಲಿ ಅಥವಾ ಕರಾವಳಿ ಭಾಗದಲ್ಲಿ ಅಥವಾ ತಮಿಳುನಾಡು ಕೆಲವು ಭಾಗಗಳಲ್ಲಿ ಇವಾಗಲೂ ಕೂಡ ಮಾಡುವಂಥ ಪದ್ಧತಿ ಇದು. ಯಾಕೆಂದರೆ ಅಷ್ಟು ನಿಷ್ಠೆಯಿಂದ ಮಾಡಬೇಕು.
ಹ್ಞೂ ಹೌದು. ಹ್ಞೂ
ಒಂದು ಸಾಧಾರಣವಾಗಿ ಒಂದು ಕುಟುಂಬ ಪ್ರಶ್ನೆ ಆಗಬೇಕು ಅಂದಾಗ 2-3 ದಿನ ಆಗುತ್ತೆ. ಕುಟುಂಬ ಪ್ರಶ್ನೆ ಸಾಧಾರಣ ಒಂದು ಕುಟುಂಬಕ್ಕೆ ತಗೊಳುತ್ತೆ.
ಸಾಧಾರಣ ಪ್ರಶ್ನೆನೇ ಇಷ್ಟು ದಿನಗಳ ಕಾಲ ತಗೊಳುತ್ತೆ.
ಅದಕ್ಕೆ ಅಷ್ಟಿದೆ ನಿಯಮಗಳಿದೆ, ಶ್ರದ್ಧಾ ಭಕ್ತಿಗಳಿಂದ ಕೂತ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕುಟುಂಬದವರು ಸಹಕಾರ ಮಾಡಬೇಕು. ಈಗಿನ ಪರಿಸ್ಥಿತಿಯಲ್ಲಿ ಅದು ನಗರ ಪ್ರದೇಶದಲ್ಲಿ ಅಂದರೆ ಅವಿಭಾಜ್ಯ ಕುಟುಂಬಗಳಿಲ್ಲ, ಎಲ್ಲ ಭಾಗ ಆಗಿದೆ ಅವ್ರವ್ರದ್ದು ಇದೆ.
ಹೌದು, ಭಾಳ ಕಷ್ಟ. ಹೌದು ಹೌದು ಹೌದು.
ಹಾಗಾಗಿ ತತ್ಕಾಲ ಪ್ರಶ್ನೆ ಅಂದರೆ ನೋಡಿ ಹೇಳುವಂಥ ಒಂದು ಪ್ರಶ್ನೆ ಅದು ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟಮಂಗಲ ಸ್ವಲ್ಪ ಕಷ್ಟವಾದ ವಿಷಯ.
ಅಂದರೆ ಇದ್ರ ಮೂಲ ಇದು ಬಂದಿದ್ದು ಕೇರಳದಿಂದನಾ ಇಲ್ಲ ಎಲ್ಲಿಂದ ಇದ್ರ ಮೂಲ ಇದೆ?
ಮೂಲ ಇದು ಮೊದಲಿಂದನೂ ಹೊರಾಶಾಸ್ತ್ರ ಇದೆ.
ಹ್ಮ್
ಅದು ಕೇರಳದಲ್ಲಿ ದೈವಜ್ಞ ವಲ್ಲಭ ಅಂತ ಹೇಳಿ ವರಹ ಮೀರರು ಬರೆದಿರುವಂಥ ಒಂದು ಪುಸ್ತಕ.
ಹ್ಮ್
ಅದರ ಅಭ್ಯಾಸ ಮಾಡಿಕೊಂಡು ಕೇರಳದಲ್ಲಿ ಅದು ಸಂಪ್ರದಾಯಬದ್ಧವಾಗಿ ಅಭ್ಯಾಸ ಮಾಡಿಕೊಂಡಿದ್ದಲ್ಲಿ ಕೇರಳದಲ್ಲಿ
ಹ್ಮ್ ಹ್ಮ್
ಅದು ಇದು ದೇವ ಕೇರಳಂ ಅಂತ ಒಂದು ಪುಸ್ತಕ ಎಲ್ಲ ಇದೆ, ಹಳೆಯ ಪುಸ್ತಕ. ಅದರಲ್ಲಿ ಅಭ್ಯಾಸ ಮಾಡಿಕೊಂಡು ಗುರುಕುಲ ಪದ್ಧತಿಯಲ್ಲಿ ಇವತ್ತು ಉಳಿಸ್ಕೊಂಡ್ಬಂದಿದ್ದಾರೆ. ಅಂದರೆ ಎಷ್ಟು ನಶಿಸಿ ಹೋಗಿದೆ.
ಹ್ಮ್ ಹೌದು ಹೌದು,
ಈಗ ಮೂಲ ಹುಡ್ಕೊಂಡು ಹೋಗ್ಬೇಕಂದ್ರೆ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ, ಸ್ವಲ್ಪ ತಮಿಳುನಾಡಲ್ಲಿ ಕೂಡ ಇದನ್ನು ಬಳಕೆಯಲ್ಲಿದೆ.
ಬಳಕೆಯಲ್ಲಿದೆ.
ಇದನ್ನು ಸರಿಯಾದ ರೀತಿಯಲ್ಲಿ ಬಳಸಬೇಕಾದಾಗ ಅಷ್ಟು ಶ್ರದ್ಧೆನೂ ಬೇಕು, ಜನಗಳಿಗೆ ಅದು ಮರ್ತೋಗಿರುವಂಥ ವಿದ್ಯೆಯನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನನೂ ಬೇಕು.
ಹೌದು ಹೌದು, ಖಂಡಿತ.
ಎಷ್ಟೋ ಈಗ ನಮ್ಮ ಗುರುಗಳಿಗೆ 85 ವರ್ಷ.
ಹ್ಮ್
ಅವ್ರು ನಾನು ಕಲಿತಾಗ ಅದು ಹೇಳ್ತಿದ್ರು, ಯಾಕೆಂದರೆ ಈ ವಿದ್ಯೆಯನ್ನು ಯಾರು ಕಲಿಸ್ಬೇಕು ಅಂತ ಕೆಲವು ಮಾತ್ರ ಪ್ರಯತ್ನ ಪಡ್ತಾರೆ. ಬರೀ ಕುಟುಂಬದಲ್ಲೇ ಆಗಬೇಕು, ನಮ್ಮ ಮಕ್ಕಳೇ ಕಲಿಬೇಕು, ಈ ಥರ ಎಲ್ಲ ಇರಬೇಕಾದಾಗ ಸಂಕುಚಿತವಾಗ್ಬಿಡುತ್ತೆ, ಮುಂದೆ ಎಲ್ಲ ನಶಿಸಿ ಹೋಗುತ್ತೆ ಹೇಳಿ. ಈಗ ನೋಡಿ, ನೀವು ಕೇಳಿದ್ರಿ ಒಂದು ಪ್ರಶ್ನೆ, ಅಷ್ಟಮಂಗಲದಲ್ಲಿ ಏನು ನೋಡ್ಬೋದು ಅಂತ.
ಹೌದು.
ನಾನು ಹೇಳಿದೆ, ಈ ಯಾವುದೋ ವಿಷಯ ಸಿಗದೇ ಇರುವಂಥ ವಿಷಯ ಇಲ್ವೇ ಇಲ್ಲ, ಏನು ಬೇಕಾದರೂ ಕೇಳ್ಬೋದು,
ಹ್ಮ್ ಹ್ಮ್ ಎಲ್ಲ ಸಮಸ್ಯೆಗಳಿಗೂ ಒಂದು ಪರಿಹಾರ ಸಿಗುತ್ತೆ, ಉತ್ತರ ಸಿಗುತ್ತೆ.
ಉತ್ತರ ಸಿಕ್ಕೇ ಸಿಕ್ಕೇ ಸಿಗುತ್ತೆ, ಉತ್ತರ ಸಿಗುತ್ತೆ. ಅಂದರೆ ಎಷ್ಟೋ ಜಾತಕದ ನೋಡಿ ಪರಿಹಾರ ಆಗಿಲ್ಲ, ಆಯಿತಾ, ಪರಿಹಾರ ಆಗೋಲ್ಲ. ಯಾಕೆಂದರೆ ಅದು ಏನಾಗುತ್ತೆ, ಆ ತುರ್ತಿಗೆ ಸ್ವಲ್ಪ ಏನೋ ಒಂದು ದೈವಬಲದಿಂದ ವೃಶ್ಚಿಕ ಆಚೆ ಬರ್ಬೋದು, ಆದರೆ ಮೂಲವಾಗಿ ಹೋಗಲ್ಲ.
ಹ್ಮ್
ಮೂಲವಾಗಿ ಹೋಗಬೇಕು ಅಂದರೆ ಈ ಥರ ಪ್ರಶ್ನೆಗಳ ಒಂದು ಸಹಾಯ ಮಾಡಲೇಬೇಕು, ತಗೊಳ್ಳೇಬೇಕು. ಅದು ಪ್ರಶ್ನೆ ನಾನಾ ವಿಧ. ಅಷ್ಟಮಂಗಲ ಅನ್ನೋದು ಒಂದು ಸಾಕ್ಷೀಭೂತವಾಗಿರುತ್ತೆ ಅಷ್ಟೇ. ನಾನಾ ವಿಧದಲ್ಲಿ ಪ್ರಶ್ನೆ ಹಾಕ್ಬೋದು. ಎಷ್ಟು ವಿಶ್ವ ಪ್ರಶ್ನೆ ಹೇಳಿದ 33 ರೀತಿಯಲ್ಲಿ ಪ್ರಶ್ನೆ ಹಾಕ್ಬೋದು ಶಾಸ್ತ್ರೀಯವಾಗಿ.
ಹ್ಮ್
ಮತ್ತೆ ಬೇರೆ ಬೇರೆ ಇದೆ ವಿಷಯಗಳು, ಆಯ್ತಾ? ಅದನ್ನು ನೋಡಿ. ಈಗ ಪ್ರಶ್ನೆ ಮಾಡಿದ ಪ್ರಕಾರ ಮೊದಲನೇ ವಿಷಯ ನಾವು ತಿಳ್ಕೊಬೇಕು. ನೀವು ಕೇಳಿದ್ರಲ್ಲ ಏನೇನು ನೋಡಬಹುದು ಅಂತ, ಏನೇನು ನೋಡ್ಬೋದು?
ನೋಡ್ಬೋದು.
ದೈವಾನುಗ್ರಹ.
ಹ್ಮ್
ದೈವಾನುಗ್ರಹ ಬಹಳ ಮುಖ್ಯವಾಗಿರುವಂಥ ಒಂದು ವಿಷಯ.
ಹ್ಮ್ ಹ್ಮ್
ಅಂದರೆ ದೇವರ ಆಶೀರ್ವಾದ. ದೇವರ ಆಶೀರ್ವಾದ ಇದ್ದಾಗ ಎಲ್ಲಿ ಬೇಕಾದ್ರೂ ಏನು ಬೇಕಾದರೂ ವಿಷಯ ನಡೆಯುತ್ತೆ ಅಲ್ವಾ?
ಹೌದು.
ಈಗ ಮಹಾಭಾರತ ತಗೊಂಡಾಗ ದೇವಾನುಗ್ರಹ ಪಾಂಡವರಿಗಿತ್ತಲ್ವಾ? ಹಾಗಾಗಿ 7 ಅಕ್ಷೋಹಿಣಿ ಸೈನ್ಯ ಇದ್ರೂ ಕೂಡ ಅಲ್ಲಿ ಅವರು ವಿಜಯ ಪಡ್ಕೊಂಡ್ರು.
ಅದರಿಂದಾಗೆ ಅವರು ಹ್ಮ್ ಹ್ಮ್ ವಿಜಯ ಪಡ್ಕೊಂಡ್ರು. ಹೌದು ಹೌದು.
ಹೀಗೆ ಎಷ್ಟು ನಮಗಿದೆ ಅನ್ನೋದು ಮುಖ್ಯ ಅಲ್ಲ,
ಅಂದರೆ ನಮ್ಮ ಕುಟುಂಬಕ್ಕೆ ಇದೆಯಾ ಇಲ್ವಾ ಅನ್ನೋವಂಥದ್ದು ತಿಳಿಯುತ್ತೆ ಇದರಿಂದ.
ಆ ವಿಷಯ. ಮೊದಲು ದೈವಾನುಗ್ರಹ. ಯಾಕೆ ದೈವಾನುಗ್ರಹ ಬರುತ್ತೆ ಅಂತ ಹೇಳಿದ್ರೆ ನೋಡಿ, ಈಗ ಯಾವುದೋ ಒಂದು ಕುಲದೇವರು ಅಂತ, ಕುಲದೇವರನ್ನ ಸರಿಯಾದ ರೀತಿ ಆರಾಧನೆ ಆಗಬೇಕು.
ಹ್ಮ್ ಹ್ಮ್
ಎಷ್ಟೋ ಕಾರಣಾಂತರಗಳಿಂದ ವಲಸೆ ಹೋಗಿರ್ತಾರೆ, ಊರು ಬಿಟ್ಟು ಹೋಗಿರ್ತಾರೆ. ಈ ವಿಷಯಗಳೇನಾಗುತ್ತೆ, ಆ ದೇವರನ್ನ ಮರೆತು ಹೋಗುವಂಥ ಒಂದು ಸನ್ನಿವೇಶಗಳಿರುತ್ತೆ. ಈಗ ಕೇಳಿದಾಗ ಮನೆಯವ್ರಿಗೆ ಗೊತ್ತಿಲ್ಲ, ಯಾರೋ ಏನೋ ಹೇಳಿದ್ರು, ಅದು ಮಾಡ್ಕೊಂಡು ಬಂದಿದ್ದೀವಿ ಅಂತ. ಅದು ಕೆಲವು ಸಲ ಬದಲಾವಣೆ ಕೂಡ ಬಂದಿರುತ್ತೆ.
ಹ್ಮ್
ಬದಲಾವಣೆಗಳು ಆಗಿರುತ್ತೆ. ಅದು ಮೂಲ ಯಾವುದು? ಆ ದೇವರನ್ನ ಯಾಕೆ ಬಿಟ್ರು? ಯಾಕಂದ್ರೆ ನಮ್ಮ ಕುಲವನ್ನು ಕಾಪಾಡ್ತಿರುವಂಥದ್ದು ಆ ದೇವರು.
ಕುಲದೇವತೆ.
ಎಲ್ಲ ನೋಡಿ, ಪರಬ್ರಹ್ಮ ಸ್ವರೂಪ ಒಂದೇ, ಆದರೆ ಇಲ್ಲಿ ನಾವು ಈ ಭೌತಿಕವಾಗಿ ಬದುಕಬೇಕಾದ್ರೆ ಒಂದು ದೇವರನ್ನ ಇಟ್ಕೋಬೇಕಾಗತ್ತೆ. ಅದು ಬಹಳ ಮುಖ್ಯ. ಮನೆ ದೇವರು, ಕುಲದೇವರು ಅಂತ ಇರ್ತಾರೆ. ಅದನ್ನು ಮೊದಲು ಯಾವುದೇ ಒಂದು ಶುಭ ಕಾರ್ಯ ಇರಲಿ, ಮೊದಲು ಆ ದೇವರಿಗೆ ಪೂಜೆಯನ್ನು ಒಂದು ಆನಂದವಾಗಿ ಪೂಜೆ ಮಾಡಿಕೊಂಡು ಅವರ ಅನುಗ್ರಹ ತಗೊಂಡು ಮುಂದೆ ಹೋಗುವಂಥ ಪದ್ಧತಿ ಇವಾಗಲೂ ಇದೆ. ಆದರೆ ಅದು ಕೆಲವು ಕಡೆ ಮರ್ತೋಗಿರ್ತಾರೆ, ಎಷ್ಟೋ ವರ್ಷ ಹೋಗೇ ಇರೋದಿಲ್ಲ ದೇವ್ರ ಹತ್ರ, ಇದೆಲ್ಲ ಆಗಿರುತ್ತೆ. ಇದಾಗ ಅದು ದೇವರ ಕೋಪ ಅಥವಾ ದೇವರ ಅನುಗ್ರಹ ಇಲ್ಲ ಅಂತ ತಗೋಬೇಕು. ಯಾವಾಗ ದೇವರ ಅನುಗ್ರಹ ಇಲ್ವೋ ಆವಾಗ ಎಲ್ಲ ಕಾರ್ಯಗಳು ವಿಘ್ನವಾಗೇ ಹೋಗುತ್ತೆ, ಅವಿಘ್ನವಾಗಿ ಹೋಗೋ ಸಾಧ್ಯನೇ ಇಲ್ಲ. ಹಾಗೆ
ಸೊ ಹಾಗಾಗಿ ಈ ಒಂದು ಈ ಕುಲದೇವತೆ ಬಗ್ಗೆ ಕೂಡ ನಾವು ತಿಳ್ಕೊಬೋದು ಈ ಒಂದು ಪ್ರಶ್ನೆಯಿಂದ.
ಚಿಂತನೆ ಮಾಡಬೇಕು, ಕುಲದೇವತೆ ಬಗ್ಗೆ ಚಿಂತನೆ, ದೇವರ ಚಿಂತನೆ, ಅಥವಾ ಯಾವುದಾದ್ರು ಒಂದು ಹರಕೆಗಳನ್ನು ಬಿಟ್ಟಿರುವಂಥದ್ದು, ಅದು ಕೂಡ ದೊಡ್ಡ ವಿಷಯ.
ಹ್ಮ್ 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 ಹೌದು ಹೌದು
ಈಗ ಮಕ್ಕಳಾಗಬೇಕು, ಹರಕೆ ತೊಗೊಂಡಿರ್ತಾರೆ, ಅದು ಯಾರೋ ನಮ್ಮ ಮುತ್ತಾತ ಮಾಡ್ಕೊಂಡಿದ್ರು, ಆಯಿತಾ, ಮುತ್ತಾತ ತಾತ ಹುಟ್ಟುವ ಕಾಯಲ್ಲಿ ಮಾಡಿದ್ರು, ಆಯಿತಾ, ಅದು ಮರ್ತೋಗಿದ್ದಾರೆ, ಯಾಕಂದ್ರೆ ಜೀವನನೇ ಇಲ್ಲ, ಈಗ ಜೀವನ ಮುಂದೆ ಹೊರಟೋಗಿದೆ.
ಹೌದು, ಹಾಗೆ ಕೇಳಿದ್ದೀವಿ. ಹೌದು,
ಈ ಥರ ಋಣಗಳು, ಈ ಋಣಗಳು ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ ಅಂತ ಈ ಋಣಗಳು ಮುಂದೆ ಹೋಗುತ್ತೆ. ಯಾವಾಗ ಈ ಋಣಗಳು ಮುಂದೆ ಹೋಗುತ್ತೋ ಅಲ್ಲಿ ಅಂದರೆ ಪುತ್ರ ಪೌತ್ರಾದಿಗಳು ಅವ್ರಿಗೆ ಬರುತ್ತೆ. ಅದೇನಾಗುತ್ತೆ, ಇಷ್ಟು ದೇವರ ಕೋಪ ಇದೆಯಪ್ಪ, ಇದು ಕೊಡಬೇಕಾಗಿತ್ತು ಕೊಟ್ಟಿಲ್ಲ, ಏನೋ ಏನೋ ಕೇಳ್ಕೊಂಡಿದ್ರು ಮಾಡಿಲ್ಲ, ಯಾರಿಗೂ ನೆನಪು ಇಲ್ಲ. ಆ ಥರ ವಿಷಯಗಳನ್ನು ಈ ಪ್ರಶ್ನಾಶಾಸ್ತ್ರದಲ್ಲಿ ತಿಳ್ಕೋಬಹುದು, ಖಂಡಿತ ತಿಳ್ಕೋಬಹುದು.
ತಿಳ್ಕೊಬೋದು. ಈ ರೀತಿ ಸಾಕಷ್ಟು ಒಂದು ಪ್ರಶ್ನೆಗಳು ಇದ್ದೇ ಇರುತ್ತೆ ಜನರಿಗೆ.
ಹೌದು ಹೌದು
ಎಷ್ಟೋ ಪ್ರಶ್ನೆಗಳಿಂದ ಈ ಒಂದು ಅಷ್ಟಮಂಗಲ ಪ್ರಶ್ನೆಯಿಂದ ನಾವು ತಿಳ್ಕೊಬೋದು.
ಹೌದು. ಇನ್ನು ಮುಂದುವರೆದ ಭಾಗದಲ್ಲಿ ಈಗ ಧರ್ಮದೇವತೆ ಅಂದರೆ ಕ್ಷೇತ್ರ ಪಾಲಕರಿರ್ತಾರೆ.
ಹ್ಮ್
ಕ್ಷೇತ್ರಪಾಲಕ ಯಾವ ಒಂದು ಊರಿನಲ್ಲೋ ಅಥವಾ ಪ್ರಾಂತ್ಯದಲ್ಲಿರ್ತೋ, ಈಗ ಬೆಂಗಳೂರಿಗೆ ತಗೊಂಡಾಗ ಅಣ್ಣಮ್ಮ ದೇವಿ ನಗರ ದೇವತೆ, ಅದನ್ನು ಪ್ರತಿಯೊಂದು ಥರದ ಸಂಕಲ್ಪ ಮಾಡಬೇಕಾದ್ರೂ ನಾವು ಹೇಳ್ತೀವಿ, ಆಯಿತಾ, ಈ ಭಾಗದಲ್ಲಿ, ಯಾಕಂದರೆ ಕ್ಷೇತ್ರಪಾಲಕೆ ಅವಳೇ.
ಹೌದು, ನಗರ ದೇವತೆ. ಹೌದು
ಆಯ್ತು, ಈ ಜಾಗಕ್ಕೆ ಇರುವಂತಹ ಒಂದು ಬಲ ಅಲ್ಲಿಂದ ಬರುತ್ತೆ, ಈ ದೇವರಿಂದನೇ ಬಂದಿರುತ್ತೆ, ಎಲ್ಲಿಂದಲೇ ಬಂದಿರ್ಬೋದು. ಆದರೆ ಇಲ್ಲಿ ಆಶ್ರಯ ಪಡ್ಕೊಂಡಾಗ ಇಲ್ಲಿ ಕ್ಷೇತ್ರಪಾಲಕ ಯಾರು?
ಹೌದು, ಭಾಳ ಮುಖ್ಯ.
ಹೀಗೆ ಆ ಧರ್ಮದೇವತೆಗಳಿರ್ತಾರೆ, ಅಲ್ಲಿ ನಾವು ನೋಡ್ಕೋಬೇಕು, ಅಲ್ಲಿ ಏನಾದ್ರು ಬಿಟ್ಟಿದೆಯಾ, ಮಾಡ್ಬೋದಲ್ವಾ. ಈಗೆಲ್ಲ ವಾಸ ಮಾಡೋಕೆ ಬಂದವರು ಒಂದು ಹೋಗಿ ಒಂದು ಪೂಜೆ ಮಾಡ್ಕೊಂಡು ಬರ್ಬೋದಲ್ಲ, ಅವ್ರ ಆಶೀರ್ವಾದ ಸಿಗುತ್ತಲ್ಲ, ಆ ಥರ.
ಹೌದು ಹೌದು ಹೌದು, ಖಂಡಿತ. ಹಾಂ,
ಹೀಗೆ ಧರ್ಮದೇವತೆಯ ಒಂದು ಕೋಪ ಮತ್ತು ಪರಿಹಾರಗಳು ನೋಡ್ಕೋಬಹುದು. ಮತ್ತು ಇನ್ನೊಂದು ಮುಖ್ಯವಾಗಿರೋದು ನೋಡಿ, ಈ ಭೂಮಿ ಇರೋದು ಸರ್ಪದ ಒಂದು ಬಂಧನದಲ್ಲಿ ಆದಿಶೇಷನೇ ಈ ಭೂಮಿಗೆ ರಕ್ಷಣೆ ಕೊಡ್ತಾ ಇರೋದು ಅಲ್ವಾ.
ಆದಿಶೇಷ.
ಹೀಗೆ ಸರ್ಪದೋಷ ಬಹಳ ಮುಖ್ಯ. ಎಲ್ಲ ಅಂದರೆ ಬಹಳ ದೊಡ್ಡ ದೋಷ ಇದು. ಸರ್ಪದೋಷ ಎಷ್ಟು ಜನ್ಮಗಳಾದರೂ ಹೋಗಲ್ಲ, 12 ವರ್ಷ ಅಂತ ಹೇಳ್ತಾರೆ. ಆದರೆ ಈ ಪ್ರಶ್ನಾಶಾಸ್ತ್ರದಲ್ಲಿ ನೋಡಿದ ಪ್ರಕಾರ ಎಷ್ಟು ಜನ್ಮಗಳಾದರೂ ಹೋಗಲ್ಲ.
ಹ್ಮ್
ಯಾವಾಗ ಈ ಸರ್ಪದೋಷ ಇರುತ್ತೋ ಮನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಲಕ್ಷಣಗಳು ಹೇಳ್ತಾರೆ. ಒಂದು, ಆ ಕುಲ ಮುಂದೆ ಹೋಗಲ್ಲ. ಕುಲ ಮುಂದೆ ಹೋಗೋಕ್ಕೇನು, ಮದುವೆ ಆಗಬೇಕು, ಮದುವೆ ಆದಮೇಲೆ ಮಕ್ಕಳಾಗಬೇಕು, ಮಕ್ಕಳು ಆರೋಗ್ಯವಾಗಿರಬೇಕು, ಸುಸಂಸ್ಕೃತರಾಗಿರ್ಬೇಕು, ವಿದ್ಯಾಭ್ಯಾಸ ಚೆನ್ನಾಗಿರ್ಬೇಕು, ಜೊತೆಗೆ ಆ ಮಕ್ಕಳು ತಂದೆ ತಾಯಿ ನೋಡ್ಕೊಳ್ಳೋ ಥರ ಇರಬೇಕು.
ಹ್ಮ್ ಮದುವೆ ಆಗಬೇಕು, ಮಕ್ಕಳಾಗಬೇಕು. ಹೌದು, ವಂಶ ಬೆಳಿಬೇಕಂದ್ರೆ. ಹ್ಮ್ ಹೌದು, ನಿಜ.
ಆಯಿತಾ? ಇದು ಸರ್ಪ. ನೋಡಿ, ಈ ಸರ್ಪ ಅಂತ ಹೇಳಿದ್ರೆ ಬಹಳ ಮುಖ್ಯ. ಕೇತು ಕುಲ ಸೌನ್ನತಿ ಅಂತ ಹೇಳ್ತೀವಿ. ಕೇತುವಿನ ಕೃಪೆ ಇಲ್ಲ ಅಂತ ಹೇಳಿದ್ರೆ ಆ ಕುಲ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಹೀಗೆ ಆ ಸರ್ಪದ ಕುಲ ಎಲ್ಲಾದರೂ ಸರ್ಪಕುಲಕ್ಕೆ ಅಥವಾ ಸರ್ಪಕ್ಕೆ ಏನಾದರೂ ತೊಂದರೆ ಆಗಿದ್ರು ಅಥವಾ ಅದು ಏನಾದರೂ ಒಂದು ವಂಶವನ್ನು ಬೇರೆ ಮಾಡಿದ್ದಾಗ್ಬೋದು, ಅಥವಾ ಮಲಿನ ಮಾಡಿರ್ಬೋದು, ಅಥವಾ ಆ ಜಾಗದಲ್ಲಿ ಮನೆ ಕಟ್ಕೊಂಡಿರ್ಬೋದು, ಅಥವಾ ಬೆಂಕಿ, ಇದೆಲ್ಲ ಆಗಿರುತ್ತೆ, ಅಥವಾ ಹತ್ಯೆ ಆಗಿರುವಂಥದ್ದು, ಇದೆಲ್ಲ ಆದಾಗ ಅಲ್ಲಿ ಅಭಿವೃದ್ಧಿನೇ ಆಗೋಲ್ಲ.
ಹ್ಮ್ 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 ಹ್ಮ್
ಎಷ್ಟೇ ಪ್ರಯತ್ನ ಕೊಟ್ಟು ಮಾಡಿದ್ರು ಕೂಡ, ಏನೇ ಶಾಂತಿ ಮಾಡಿದ್ರು ಕೂಡ ಅಲ್ಲಿ ಅಭಿವೃದ್ಧಿ ಆಗೋಲ್ಲ. ಎಲ್ಲ ಹೇಳಿದ್ದುಂಟು. ಇವಾಗ ಎಲ್ಲ ನೋಡಿ, ಎಲ್ಲ ಹೋಗಿದ್ದ ಕಡೆ ಎಲ್ಲ ಹೇಳ್ತಾರಪ್ಪ ಸರ್ಪದೋಷ ಅಂತ. ಏನು ಹೇಳ್ತಾರೆ?
ಹೌದು.
ಒಂದು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋ, ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸಂಸ್ಕಾರ ಮಾಡೋದು, ಅಶ್ಲೇಷ ಬಲಿ ಪೂಜೆ ಮಾಡೋದು, ಅಥವಾ ನಾಗ ಪ್ರತಿಷ್ಠೆ ಮಾಡೋದು, ಅಥವಾ ಹೋಮಗಳು ಮಾಡ್ಕೊಳ್ಳೋದು, ಇದೆಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಆದರೆ ಇದು ಸಾಧಾರಣವಾದಂಥದ್ದು. ಏನಾಗಿದೆ ಗೊತ್ತಿಲ್ವಲ್ಲ, ಅದು ಮೂಲವಾಗಿ ತಿಳ್ಕೊಂಡು ಇಷ್ಟು ಮಾಡಬೇಕು.
ಹೌದು, ಮೂಲ ನಮ್ಗೆ ಗೊತ್ತಿರಲ್ಲ. ಹ್ಮ್
ಅಂದರೆ ಎಲ್ಲ ಮಾಡೋದು ಬೇರೆ, ಆಯಿತಾ?
ಹ್ಮ್
ಎಷ್ಟು ಮಾಡಬೇಕು, ಏನು ಮಾಡಬೇಕು, ಯಾವಾಗ ಮಾಡಬೇಕು, ಯಾರು ಮಾಡಬೇಕು, ಇಷ್ಟು ವಿಷಯ ಅರ್ಥ ಆಯ್ತಾ?
ಇಷ್ಟೆ. ಹ್ಮ್
ಇಷ್ಟು ಮಾಡಿಕೊಂಡಾಗ ಏನಾಗುತ್ತೆ, ಅಲ್ಲಿ ಆ ದೋಷ ನಿವೃತ್ತಿ ಆಗೋದು ಖಂಡಿತ. ಅದು ನೋಡ್ಬೋದು ಇದರಲ್ಲಿ.
ಓ
ಪ್ರಶ್ನಾಶಾಸ್ತ್ರ ಇನ್ನೊಂದು ದೊಡ್ಡ ವಿಷಯ ಅಂತ ಹೇಳಿದ್ರೆ, ಈಗ ತೊಂದರೆಗಳಿದೆ, ದೋಷಗಳಿದೆ, ಶಾಪಗಳಿದೆ, ಆದರೆ ಅದು ನೀವು ಮಾಡಿದಾಗ ಸಂಕಲ್ಪ ಮಾಡಿ ಅದು ಸರಿಯಾದ ರೀತಿ ಪ್ರಾಯಶ್ಚಿತ್ತ ಮಾಡಿಕೊಂಡಾಗ ಅದು ನಿವೃತ್ತಿ ಆಗಿದೆಯಾ ಇಲ್ವಾ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಅದು ಕೂಡ ಗೊತ್ತಾಗುತ್ತೆ, ನಿವೃತ್ತಿ ಆಗಿದೆಯೋ ಇಲ್ವೋ ಅನ್ನೋದು ಕೂಡ.
ಖಂಡಿತ ಗೊತ್ತಾಗುತ್ತೆ, ಖಂಡಿತ ಗೊತ್ತಾಗುತ್ತೆ.
ಓ ಹ್ಮ್ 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 ಹ್ಮ್
ಅದರಿಂದ ಮತ್ತೆ ದೋಷ ಇದೆಯಾ ಮತ್ತೆ ಸರಿ ಮಾಡ್ಕೋಬೇಕು. ಮತ್ತೆ ನಿವೃತ್ತಿ ಆದಮೇಲೆ ಅದು ಫಲಗಳು ಕೂಡ ಗೊತ್ತಾಗುತ್ತೆ.
ಓ, ಏನು ಫಲ ಸಿಗುತ್ತೆ ಅಂತ.
ಹಾ, ಗೊತ್ತಾಗುತ್ತಲ್ಲ, ಅಂದ್ರೆ ಅನುಭವ ಆಗ್ಬಿಡುತ್ತೆ.
ಹ್ಮ್ ಹಾಂ ಹಾಂ ಹಾಂ
ನೀವು ಅಂದ್ರೆ ಸರ್ಪದ ಇನ್ನೊಂದು ಸರ್ಪದೋಷದ ಲಕ್ಷಣ ಏನಂತ ಹೇಳಿದ್ರೆ ಚರ್ಮ ರೋಗಗಳು.
ನೀವು ನೋಡಿರ್ಬೋದು, ಚರ್ಮ ರೋಗಗಳು ಎಷ್ಟೋ ವರ್ಷ ಬಾಧಿಸ್ತಿರುತ್ತೆ.
ಹೌದು.
ಚರ್ಮರೋಗ ಅದು ಎಷ್ಟೋ ಪ್ರಯತ್ನ ಪಡ್ತಾರೆ, ಹೋಗೋದೇ ಇಲ್ಲ. ಅದು ಎಂಥ ಡಾಕ್ಟ್ರು ಏನೇ ಇರಲಿ, ಯಾವುದೇ ಪತಿಗಳಾದರೂ ಭಗವಂತನ ಆಶೀರ್ವಾದ ಇಲ್ಲ ಅಂತ ಹೇಳಿದ್ರೆ ಕೆಲಸ ಮಾಡೋಲ್ಲ. ಆದರೆ ಇದೆಲ್ಲ ನಿವಾರಣೆ ಮಾಡಿಕೊಂಡಾಗ ಒಂದು ಕಾಲದಲ್ಲಿ ಹೋಗುತ್ತೆ. ಅದು ಪ್ರತ್ಯಕ್ಷವಾಗಿ ಎಷ್ಟೋ ಜನ ನೋಡಿದ್ದೀನಿ.
ಹ್ಮ್.
ಅದು ನಿಮ್ಮ ಸ್ವ ಅನುಭವ ಕೂಡ ಆಗಿರುತ್ತೆ. ಇದೆಲ್ಲ ಚರ್ಮರೋಗ ಕೂಡ ಹೋಗುತ್ತೆ. ಯಾಕಂದರೆ ಆ ಚರ್ಮರೋಗಕ್ಕೂ ಸರ್ಪಕ್ಕೂ ತುಂಬ ಹತ್ತಿರವಾದಂಥ ನಂಟು ಜ್ಯೋತಿಷದಲ್ಲಿ.
ಹಾ.
ನರ ದೌರ್ಬಲ್ಯಗಳು, ಯಾರ ನರ ದೌರ್ಬಲ್ಯ ಇದ್ದಾಗ ಅದು ಸರ್ಪಬಾಧೆ ಇದೆ ಅಂತ ಅನ್ಕೋಬೇಕು.
ಹ್ಮ್.
ಈ ಏನು ನರಗಳಿದೆ, ಎಡ ಪಿಂಗ ನಾಡಿಗಳಿದೆಯಲ್ಲ, ಅದೆಲ್ಲ ಸರ್ಪದ ಸಂಬಂಧಪಟ್ಟ.
ನಾಡಿಗಳು. ಹ್ಮ್.